ಹಾಯ್,
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅದಿರಿ ಅಂತ ಅನ್ಕೊಂಡೇನಿ. ಇವತ್ತು ನಮ್ಮ ಅತ್ತಿಯವ್ರನ್ನ ಕರ್ಕೊಂಬಂದೇವಿ. ಎದಕ್ಕೆ ಬಂದೇನಿ ಏನು ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಅನ್ಕೊಂಡಿರ್ಬೋದು ಯಾ ಏನು ಬ್ಲಾಗ್ ಮಾಡತ್ತಾಳಿಕಿ ಅವ್ರ ಅತ್ತಿ ಕರ್ಕೊಂಡ ಅಂತ ಹೇಳಿ. ಬರ್ರಿ ತೋರಿಸ್ತೇನೆ ಅಮ್ಮ ಏನೇನು ಕಲೆಕ್ಷನ್ ಎಲ್ಲ ಇಟ್ಟಾರ, ಹೆಂಗೆ ಹೆಂಗೆ ಏನೇನು ಅಂತ ಹೇಳಿ ಸ್ಯಾರಿನ ತೋರಿಸ್ಬೇಕಂತ ಅನ್ಕೊಂಡೇನಿ. ನೋಡೋಣ. ಈಗ ಒಂದಿಷ್ಟು ಜನ ಕೇಳಿದ್ರೆ ಸ್ಯಾರಿ ಕಲೆಕ್ಷನ್ ತೋರಿಸ್, ನಿನ್ ತೋರಿಸ ಅಂತ ಅನ್ನತ್ತಿದ್ರೆ ನನ್ಕಿಂತ ಬೆಸ್ಟಾಗಿ ನಮ್ಮ ಅಮ್ಮನ ಕಡೆ ಅದಾವ. ಸೊ ಅದಕ್ಕೆ ಅವರು ತೋರ್ಸುನು. ಅವರು ಯಾಕಂದ್ರೆ ಮದ್ವಿವು ಹಳೇವೆಲ್ಲ ಭಾಳ ಕಲೆಕ್ಷನ್ ಇಟ್ಕೊಂಡಾರ, ಓಲ್ಡ್ ಓಲ್ಡ್. ಸೊ ಅದಕ್ಕೆ ಅವನ್ನೆಲ್ಲ ತೋರ್ಸುನು ಅಂತ ಅನ್ಕೊಂಡೇನಿ. ಈಗ ಬರ್ರಿ ತೆಗೀರಿ ಅಮ್ಮ. ನೋಡ್ರಿ ಈಗ ಅಮ್ಮಂದು ಫುಲ್ ಎಲ್ಲ ಕಲೆಕ್ಷನ್ಸ್ ಎಲ್ಲ ಹೆಂಗದಾವು ಅಂತ ಹೇಳಿ ತೋರ್ಸಾತೀನಿ. ಭಾರಿ ಕಲೆಕ್ಷನ್ ಇಟ್ಕೊಂಡಾರಿ, ನನಗಂತೂ ಭಾಳ ಇಷ್ಟ ಆಗೈತಿ. ಸೊ ಅದಕ್ಕೆ ನಿಮ್ಗೆ ತೋರ್ಸುನು ಅಂತ ಹೇಳಿ ಅನ್ಕೊಂಡೇನಿ. ಹಾನ್ ರೀ ಅಮ್ಮ. ಅಮ್ಮ ಇಷ್ಟೊಂದು ಸಾರಿ ಅದಾವಲ್ರಿ, ನಿಮ್ಗೆ ಯಾವ್ದು ಇಷ್ಟ ರೀ? ಭಾಳ ಅಂದ್ರೆ ಭಾಳ ಇಷ್ಟ ಆಗಿದ್ದು
ಭಾಳ ಇಷ್ಟ ಅಂದ್ರ ನಮ್ಮ ಮದ್ವಿ ಸೀರೆ ನೋಡಿ.
ನೋಡ್ರಿ. ಎಲ್ಲಾರ್ಗೂ ಮದ್ವಿ ಸೀರೆ ಅಂದ್ರೆ ಭಾಳ ಇಷ್ಟ ಇರ್ತೈತಿ. ಅಮ್ಮ ಅಂತೂ ಇನ್ನೂ ಇಟ್ಕೊಂಡಾರ ನೋಡ್ರಿ, ಭಾರಿ ಮಸ್ತ್ ಐತಿ. ನಾ ಅದನ್ನ ನೋಡ್ದಾಗ ಒಮ್ಮೆ ನಾನು ಉಟ್ಕೊಂತೀನಿ ರೀ ಅಮ್ಮ ಅಂತ ಹೇಳ್ತಿರ್ತೀನಿ.
ಇದ ನಮ್ಮ ಮದ್ವಿ ಸೀರೆ
ನೋಡ್ರಿ ಎಷ್ಟು ಮಸ್ತ್ ಐತಿ ನೋಡ್ರಿ. ಅವ್ರಿಗೊಂದು ಮೆಮ್ರಿ ಇರ್ತೈತಿ. ಏನೇನು ಮೆಮ್ರಿ ಐತ್ರಿ ಅಮ್ಮ ಇದ್ರ ಮ್ಯಾಲೆ? ಯಾಕೆ ಇಷ್ಟ ಇಟ್ಕೊಂಡ್ ಅಂದ್ರೆ ಇಷ್ಟು ದಿನ ಇಟ್ಕೊಂಡಿರಲ್ಲ?
ಭಾಳ ಐತಿ ಮೆಮೊರಿ.
ಎಷ್ಟು ವರ್ಷ ಆತ್ರಿ ಅಮ್ಮ ಮದ್ವೆ ಆಗಿ?
ಇಪ್ಪತ್ತಾರು ವರ್ಷ.
ನೋಡ್ರಿ ಇಪ್ಪತ್ತಾರು ವರ್ಷದ ಸೀರೆ ನೋಡ್ರಿ ಎಷ್ಟು ಮಸ್ತ್ ಐತಿ. ನೆಕ್ಸ್ಟ್ ಯಾವ್ದ್ರಿ ಅಮ್ಮ? ನೆಕ್ಸ್ಟ್ ನಿಮಗೆ ಯಾವ್ದು ಭಾರಿ ಬೆಸ್ಟ್ ಅಂದ್ರ ಈಗ ರೀಸೆಂಟಾಗಿ ತೊಗೊಂಡಿದ್ದು ಹೇಳ್ರಿ ಯಾವ್ದಂತೆ.
ಮದ್ವಿಗೆ ಅಂತ ತಗೊಂಡಿದ್ದು.
ಹಾಂ, ಮತ್ತು ನಮ್ಮ ಮದ್ವಿಗೆ ಅಂತ ತೊಗೊಂಡಿದ್ದೆ.
ಹಾಂ
ಹಾಂ ತೋರಿಸ್ರಿ. ಅವ್ರ ಮಗನ ಮದ್ವಿಗೆ ತೊಗೊಂಡಿದ್ದು ತೋರಿಸ್ತಾರ ನೋಡ್ರಿ ಈಗ. ನೋಡ್ರಿ ಅವ್ರ ಮಗನ ಮದ್ವಿಗೆ ತೊಗೊಂಡಿದ್ದ ಪಿಂಕ್ ಕಲರ್ ಸ್ಯಾರಿ
ಹ್ಞೂ
ನೋಡ್ರಿ. ಗೊಂಡೆ ಗಿಂಡೆ ಎಲ್ಲ. ಎಷ್ಟು ರೀ ಅಮ್ಮ ಇದ್ರ ಪ್ರೈಸ್?
ನಾಲ್ಕು ಸಾವಿರ.
ನಾಲ್ಕು ಸಾವಿರ ರೀ.
ಹ್ಞೂ
ನೋಡ್ರಿ ನಾಲ್ಕು ಸಾವಿರ ಅಲ್ರಿ. ಮದ್ವಿದ ಎಷ್ಟು ರೀ ಮದ್ವಿದ ಅವಾಗಿಂದಕ್ಕೆ?
ಅವಾಗ ನಾಲ್ಕು ಸಾವಿರ.
ಅವಾಗ ನಾಲ್ಕು ಸಾವಿರ ರೀ.
ಹ್ಞೂ
ನೋಡ್ರಿ ಮದ್ವಿ ಸೀರೆ ಅವಾಗ ನಾಲ್ಕು ಸಾವಿರ ಅದು, ಇದು ನಾಲ್ಕು ಸಾವಿರ ಅಂತ. ಎಲ್ಲಿ ತೊಗೊಂಡಿರಿ ಅಮ್ಮ ಇದನ್ನ?
ಇದು
ಹುಬ್ಳ್ಯಾಗ.
ಹುಬ್ಳ್ಯಾಗ
ಹಾಂ, ಹುಬ್ಬಳ್ಯಾಗ ತೊಗೊಂಡಾರ ನೋಡ್ರಿ,
ಕಾಂಚನದೊಳಗೆ.
ಕಾಂಚನ್ದೊಳಗೆ. ಹ್ಞೂ ಈಗ ನೋಡ್ರಿ ನೆಕ್ಸ್ಟ್ ಇನ್ನೊಂದು ತೆಗ್ಯಾತಾರ. ಇದಂತೂ ಭಾರಿ ಐತಿ ನೋಡ್ರಿ. ಈಗ ಫ್ಯಾಷನ್ ಆಗಿದ್ದ ದೊಡ್ಡ ಬಾರ್ಡ್ರಿಂದ ನಂಗೂ ಭಾಳ ಇಷ್ಟ ಆಗೈತಿ ಈ ಕಲರ್.
ಇದು
ಅಮ್ಮಾಗ ಮಾತ್ರ ಭಾರಿ ಮಸ್ತ್ ಕಾಣ್ತಾವ್ರಿ ಡಾರ್ಕ್ ಡಾರ್ಕ್ ಕಲರ್.
ನಮ್ಮ ಮಗಳ ಮದುವೆ ತೊಗೊಂಡಿದ್ದು ನೋಡಿ.
ನೋಡ್ರಿ ಅವ್ರ ಮಗಳ ಮದ್ವೆಗಿಂದ ತೊಗೊಂಡಿದ್ದು, ಅಂದ್ರೆ ನಂದನ್ ಮದ್ವೆಗಿಂದ್ರಿ. ಭಾರಿ ಮಸ್ತ್ ಐತಿ. ಅಮ್ಮಾಗ ಮಾತ್ರ ಭಾರಿ ಸೂಟ್ ಆಕೈತಿ ನೋಡ್ರಿ. ಡಾರ್ಕ್ ಕಲರ್ಸ್ ಮಸ್ತ್ ಆಕಾವು. ಪುಟ್ಟ ಪುಟ್ಟ ಮಸ್ತ್ ಐತಿ. ಇದನ್ನು ಕಾಂಚನನ್ರಿ ಅಮ್ಮ? ಎಲ್ಲೆ?
ಹ್ಞೂ ಇಲ್ಲ, ಧಾರವಾಡದಾಗ
ಇದು ಧಾರವಾಡದಾಗ ರೀ ಮೈತಾ ಅಂತ ಹೇಳಿ, ಅದು ಕಾಂಚನನ ರೀ.
ಹಾಂ,
ಆಮೇಲೆ ಇದ್ರ ಇದ್ರೂ ಭಾರಿ ಮಸ್ತ್ ಇಟ್ಟಾರ ನೋಡ್ರಿ. ಆ, ಗೊಂಡೆ ಎಲ್ಲ ಮಸ್ತ್ ಹಚ್ಸ್ಯಾರ. ಇದಕ್ಕೆ ಎಷ್ಟು ರೀ ಅಮ್ಮ?
ಏಳು ಸಾವಿರ.
ಏಳು ಸಾವಿರ ಅಂತ ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಐತಿ ಏಳು ಸಾವಿರ ರೂಪಾಯಿ ಸೀರೆ. ಹ್ಞೂ ನೆಕ್ಸ್ಟ್ ರೀ ಅಮ್ಮ.
ಹ್ಞೂ, ಇಳಕಲ್ ಸೀರೆ ತೋರಿಸ್ಲೆ?
ಇಳಕಲ್ ಸೀರೆ ನೋಡ್ರಿ. ನಮ್ಮ ಕಡೆ ಯಾ ಹೆಣ್ಮಕ್ಳ ಕಡೆನೂ ಇಳಕಲ್ ಸೀರೆ ಇದ್ದೇ ಇರ್ತೈತಿ. ನಂಗಂತೂ ಭಾಳ ಇಷ್ಟ ನೋಡ್ರಿ ಇದು ಇಳಕಲ್ ಸೀರೆ. ನಾನು ಒಂದು ತಗೊಳ್ಳೋಣ ಅಂತ ಹೇಳಿ ಪ್ಯೂರ್ ಇಳಕಲ್ ಸೀರೆ ಸೀರೆ ನೋಡ್ರಿ.
ಇದು ತವ್ರ ಮನೆ ಇದು ನೋಡಿ ಸೀರೆ.
ನೋಡ್ರಿ ತವ್ರ ಮನಿದಂತ ನೋಡ್ರಿ. ಹೆಣ್ಮಕ್ಳಿಗೆ ತವ್ರ ಮನಿ ಸೀರೆ ಅಂದ್ರ ಒಂದು ಭಾಳ ಅಂದ್ರ ಭಾಳ ಲೋಭ ಇರ್ತಾರ ಅದ್ರ ಮ್ಯಾಲೆ.
ನಮ್ಮ ತಮ್ಮನ ಮಗಳ ದೊಡ್ಡಕ್ಕೆ ಆಗಿದ್ಲಲ್ಲ, ಆವಾಗ ಉಡ್ಸಿದ್ರಿ ಹೆಣ್ಮಕ್ಳಿಗೆ.
ಹಾ ಹಾ ನೋಡ್ರಿ ಹೆಣ್ಮಕ್ಳಿಗೆ, ಯಾಕಂದ್ರ ಅತ್ತೆ ಆಗ್ಬೇಕಲ್ರಿ ಸ್ವಾದ್ರತ್ತಿ. ನಮ್ಮ ಕಡೆ ಯಾರ ದೊಡ್ಡೋರ್ ಆದ್ರ ಅಂತಂದ್ರ ಸ್ವಾದ್ರತ್ತಿಗೆ ಸೀರೆ ಕೊಟ್ಟ ಕೊಡ್ತಾರ. ಅವಾಗ ಇಳಕಲ್ ಸೀರೆ ಕೊಟ್ಟಾರ. ಅಂದ್ರ ಅಮ್ಮಿನ್ಗಡಲ್ರಿ ಅವ್ರ ತವ್ರ ಮನಿ, ಅದಕ್ಕೆ ಆ ಕಡೆ ಫೇಮಸ್ ಇದ್ದಿದ್ದು ಇಳಕಲ್ ಸಾರಿ ಕೊಟ್ಟಾರ.
ಹ್ಞೂ ಹ್ಞೂ
ಎಂತ ಮಸ್ತ್ ಐತಿ ನೋಡ್ರಿ ಬಾರ್ಡ್ರ್ ಗಿಡ್ರ್ ಎಲ್ಲ. ಈ ಥರ ಬಾರ್ಡ್ರ್ ಇರ್ತೈತಿ.
ನಾಲ್ಕು ಸಾವಿರ.
ಇದು ನಾಲ್ಕು ಸಾವಿರ ನೋಡ್ರಿ ಸೀರೆ. ನೋಡ್ರಿ ಇದಕ್ಕೂ ಎಲ್ಲ ಗೊಂಡೆ ಎಲ್ಲ ಮಸ್ತ್ ಹಚ್ಚ ಹಚ್ಚಾರ. ಎಲ್ಲಕ್ಕೂ ಆಲ್ಮೋಸ್ಟ್ ಗೊಂಡೆ ಹಚ್ಚಾರ್ರಿ ಅವ್ರಿಗೆ. ಗೊಂಡೆ ಅದಂದ್ರ ಭಾಳ ಇಷ್ಟನ ಅನ್ಸುತ್ತ. ಹ್ಮ್ ಇದ್ರಿ ಅಮ್ಮ, ಇದು ಇಳಕಲ್ ಸೀರೆನನ್ರಿ?
ಹ್ಞೂ, ಇದು ಇಳಕಲ್ ಸೀರೆ, ಇದು ತವ್ರ ಮನಿದ.
ಇದು ತವ್ರ ಮನಿ ಅದ ರೀ. ಇಳಕಲ್ ಸೀರೆ ಅಂದ್ರ ಆ ಕಡೆ ಅಮ್ಮಿನ ಗಡದ ಕಡೆನ ತೊಗೊಂಡಾರ ಅಮ್ಮ ಎಲ್ಲ.
ಹ್ಞೂ,
ಇದೆಷ್ಟ್ರಿ ಅಮ್ಮ?
ಇದು ಮೂರು ಸಾವಿರನ.
ಹಾ, ಇದು ಮೂರ್ ಸಾವಿರ ಅಂತ ನೋಡ್ರಿ.
ಇದು ಭಾಳ ವರ್ಷ ಆತು ಒಂದು.
ಭಾಳ ವರ್ಷ ಆತ. ಏನ ಎಲ್ಲ ಪ್ಲೇನ್ ಐತ್ರಿ, ಆದ್ರ ಕೆಳಗಿನ ಬಾರ್ಡ್ರ್ ಮಾತ್ರ ಮಸ್ತ್ ಐತಿ. ಎಲ್ಲ ಭಾರಿ ಮಸ್ತ್ ಇಟ್ಟಾರ. ಗ್ರೀನ್ ಕಲರು ಭಾರಿ ಮಸ್ತ್ ಮ್ಯಾಚ್ ಆಕೈತಿ. ಇದು ಬ್ಲ್ಯಾಕ್ ಕಲರ್ ಅಮ್ಮ ಉಟ್ಕೊಂಡ್ರಂದ್ರ ಭಾರಿ ಮಸ್ತ್ ಕಾಂತಾರ ನೋಡ್ರಿ. ಬ್ಯಾ ಬ್ಲ್ಯಾಕ್ ಕಲರ್ ನಂಗೆ ಭಾಳ ಇಷ್ಟ ಆಕೈತಿ. ಬಟ್ ನಾ ಡಾರ್ಕ್ ಉಟ್ಕೊಳಂಗಿಲ್ಲ ಕಲರ್ಸ್. ಅಮ್ಮ ಡಾರ್ಕ್ ಕಲರ್ಸ್ ಕಲೆಕ್ಷನ್ ಜಾಸ್ತಿ ಅದಾವ. ಹ್ಮ್ ನೆಕ್ಸ್ಟ್ ನೋಡ್ರಿ, ಇದನ್ನ ನಾ ಉಟ್ಕೊಂಡಿದ್ದೆ, ನಿಮ್ಗೆ ಇಲ್ಲೇ ತೋರಿಸ್ತೀನಿ ರೀ. ನಾನು ಒಂದು ಫೋಟೋ ನಿಮ್ಗೆ ಹಾಕ್ತೀನಿ. ನನಗೂ ಭಾರಿ ಮಸ್ತ್ ಆಗಿತ್ತು.
ಇದು ಇಳಕಲ್ ಸೀರೆನೇ ಇದು.
ಇದು ಇಳಕಲ್ ಸೀರೆನ ಅಂತ ನೋಡ್ರಿ.
ಇದು ಮೂರು ಸಾವಿರ.
ಇದು ಒಂಥರ ಡಿಫ್ರೆಂಟ್ ಆಗದ ನೋಡ್ರಿ. ಮೂರು ಇಳಕಲ್ ಸೀರಿನ, ಮೂರು ಇಳಕಲ್ ಸೀರೆನೂ ಬೇರೆ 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 ಅದಾವ. ಎಷ್ಟು ಮಸ್ತ್ ಐತಿ. ಇದು ಎಷ್ಟ್ರಿ ಅಮ್ಮ?
ಮೂರು ಸಾವಿರ.
ಇದು ಮೂರು ಸಾವಿರ ಅಂತ ನೋಡ್ರಿ. ಹ್ಮ್ ಇನ್ನೊಂದನು ಅದು ಇದು ಇಳಕಲ್ ಸೀರೆ ಅಂತಾರನ್ರಿ? ಏಮ್ ಏನಂತಾರ್ರಿ ಅಮ್ಮ ಇದು?
ಇದು ಇಳಕಲ್ ಸೀರೆ ಒಳಗೆ ಬರ್ತೈತಿ.
ಇದು ಇದು ಇಳಕಲ್ ಸೀರೆ ಒಳಗ ಬರ್ತೈತೆ ಅಂತ ನೋಡ್ರಿ. ಅಮ್ಮ ಉಟ್ಕೊಂಡು ಉಟ್ಕೊಂಡು ಜಗ್ಗ ಉಟ್ಕೊಂಡಾರ್ರಿ. ಇದ್ರದ್ದು ಫೋಟೋ ಹಾಕ್ತೇನೆ ನಿಮ್ಗೆ. ಭಾರಿ ಮಸ್ತ್ ಕಾಂತಾರ ಅಮ್ಮ ಇದು ಈ ಸಾರಿ ಒಳಗ. ನಂಗೂ ಭಾಳ ಇಷ್ಟ ರೀ ಈ ಸಾರಿ. ಭಾರಿ ಮಸ್ತ್ ಇಳಕಲ್ ಸಾರಿ ಒಳಗನ ಬರ್ತೈತ್ರಿ. ಇದು ಒಂಥರ ಡಿಫ್ರೆಂಟ್ ಆಗೈತಿ. ಇದ್ರಿ ಅಮ್ಮ ಎಷ್ಟ್ ರೀ? ಎಲ್ಲಿ ತೊಗೊಂಡಿರಿ?
ಹ್ಞೂ, ಇದು ಎರಡು ಸಾವಿರ.
ಎರಡು ಸಾವಿರ ಅಂತ ನೋಡ್ರಿ ಇದಕ್ಕೆ.
ಇದು ಧಾರವಾಡನ್ರಿ?
ಹ್ಞೂ, ಇದು ಧಾರವಾಡ ತೊಗೊಂಡು.
ಧಾರವಾಡದಾಗ ನೋಡ್ರಿ. ನಾವು ಜಾಸ್ತಿ ನಮ್ಮ ಮದ್ವಿದೂ ಧಾರವಾಡದಾಗ ರೀ ಮೈತಾ ಒಳಗೆ ಹಾಕಿದ್ದು. ಅಲ್ಲಿ ಕಲೆಕ್ಷನ್ ಎಲ್ಲ ಚಲೋ ಇರ್ತಾವ. ಸೊ ಅದಕ್ಕೆ ಅಲ್ಲೇ ಜಾಸ್ತಿ ತೊಗೊಂಡೇವು ನಾವು. ಹಾಂ, ಇದು ನೋಡ್ರಿ, ಇದು ಈಗ ಹಿಂಗೆ ರೋಲ್ ಸೀರೆ ಅಂತ ಬಂದಾವ್ರಿ. ಅವಾಗೆಲ್ಲ ತೊಗೊಂಡಾಗ ಭಾಳ ಅಂದ್ರೆ ಎಷ್ಟು ನಾಲ್ಕು ಸಾವಿರ ಹಿಂಗಿದ್ವು. ಈಗ ಮೊನ್ನೆ ನಾವು ಗಂಗಾವತಿ ಒಳಗೆ ತೊಗೊಂಡಾಗ ಹಾಂ ನೋಡ್ರಿ, ಸೇಲ್ನಾಗ ತೊಗೊಂಡಾರಂತ್ರಿ ಅಮ್ಮ ಇದನ್ನ.
ಇದು ಸೇಲ್ನ್ಯಾಗ ತೊಗೊಂಡಿದ್ದು ನಾಲ್ಕು ಸಾವಿರ, ಎರಡು ಸಾವಿರ ಇದು.
ಅವಾಗ ನಾಲ್ಕು ಸಾವಿರ ನಮ್ಮ ತಾಯಿ ಸೀರೆ ಅಂತ ಹೇಳಿ ಇದನ್ನ ಕೊಟ್ಟಿದ್ರು. ಅವಾಗ ನಾಲ್ಕು ಸಾವಿರ ಕೊಟ್ಟಿದ್ರು. ಈಗ ಅಮ್ಮ ತೊಗೊಂಡಾಗ ಎಷ್ಟಿತ್ರಿ ಅಮ್ಮ?
ಎರಡು ಸಾವಿರ.
ಎರಡು ಸಾವಿರ ರೀ ಅಮ್ಮ ತೊಗೊಂಡಾಗ. ಯಾವಾಗ ತೊಗೊಂಡಿದ್ರಿ ಅಮ್ಮ ಇದನ್ನ?
ಇದು ನಂದನ್ ಮದ್ವೆಕ್ಕಿಂತ ಮೊದಲು.
ಹಾಂ, ನಂದ ನಂದಾನ್ ಮದ್ವಿಕ್ಕಿಂತ ಮುಂಚೆನ ತೊಗೊಂಡಿದ್ರಂತ್ರಿ. ಈಗಂತರೂ ಎಷ್ಟು ಕಡಿಮೆ ಆಗ್ಯಾವ್ರಿ. ಮೊನ್ನೆ ನಾವು ಹದಿಮೂರು ನೂರನ ಹದಿನಾಲ್ಕು ನೂರು ರೂಪಾಯಿಗೆ ಎರಡು ತೊಗೊಂಡೇವ್ರಿ ಇವನ್ನ. ಹ್ಞೂ, ಇದನ್ನು ಉಟ್ಕೊಂಡಿದ್ದೆ ನೋಡ್ರಿ ನಾನು. ಇದು ಭಾರಿ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತೈತ್ರಿ. ಸಿಲ್ಕ್ ಒಳಗನ ಸಾಫ್ಟ್ ಇದ್ರೊಳಗೆ ಬರ್ತೈತಿ, ಭಾರಿ ಮಸ್ತ್ ಐತ್ರಿ ಇದು.
ಹ್ಞೂ, ಇದು ಅಷ್ಟೆ.
ಇದು ಅಷ್ಟಾ ರೀ?
ಹ್ಞೂ, ನಾಲ್ಕು ಸಾವಿರ ಇದ್ದದ್ದು ಎರಡು ಸಾವಿರ.
ಹ್ಞೂ, ನಾಲ್ಕು ಸಾವಿರ ಇದ್ದಿದ್ದು ಎರಡು ಸಾವಿರ ಅಂತ್ರಿ ಇದು. ಇದು ನೋಡ್ರಿ, ಹಂಗೆ ಮೈ ಮೇಲೆ ಹಾಕೋರಿ ಅಮ್ಮ ಹಿಂಗೆ. ನೋಡ್ರಿ ಎಷ್ಟು ಮಸ್ತ್ ಕಾಣ್ತೈತ್ರಿ ಇದು, ಡಾರ್ಕ್ ಆಗಿ ಭಾರಿ ಮಸ್ತ್ ಐತಿ.
ಹ್ಞೂ,
ಎಲ್ಲಾರ್ಗೂ ಮ್ಯಾಚ್ ಆಕೈತ್ರಿ. ಇದೇನು ಶೈನಿಂಗ್ ಇದ್ದಿದ್ದಕ್ಕೆ ಅದ್ರ ಅಮ್ಮಾಗ ಮಾತ್ರ ಮಸ್ತ್ ಕಾಣತೈತಿ ನೋಡ್ರಿ. ಹ್ಞೂ, ಹಾಂ ಹಾಂ ಅದನ್ನ ತೋರಿಸ್ರಿ.
ಈಗ ತೋರಿಸ್ಲೆ.
ಈಗ ನೋಡ್ರಿ, ನಂದಾ ಅವ್ರ ಮನೆ ಕಡೆ ಕೊಟ್ಟಿದ್ದನ್ರಿ ಇದು ಸೀರೆ, ಹೌದಿಲ್ರಿ ಅಮ್ಮ?
ಹ್ಞೂ, ಪೋಚಂಪಲ್ಲಿ ಇದೆ.
ಹಾಂ, ಪೋಚಂಪಲ್ಲಿ ಅಂತ ನೋಡ್ರಿ ಇದು. ಎಂಥ ಮಸ್ತ್ ಐತಿ ನೋಡ್ರಿ ಕಲರ್.
ಇದು ಮೂರು ಸಾವಿರ.
ಇದು ಮೂರು ಸಾವಿರ ಅಂತ. ಅಂದ್ರೆ ಇದು ಪೋಚಂಪಲ್ಲಿ ಒಳಗ ಪ್ಯೂರ್ ಬರ್ತೈತೇನ್ರಿ ಅಮ್ಮ? ಹೆಂಗೆ ಅಂದ್ರೆ ಸೆಕೆಂಡ್ ಕಾಪಿನ?
ಇಲ್ಲ, ಪ್ಯೂರ.
ಪ್ಯೂರ ರೀ.
ಇನ್ನೂ ಬೋ ಭಾಳ ಪ್ಯೂರ್ ಅಂದ್ ಇನ್ನು ಹತ್ತು ಸಾವಿರ,
ಹಾಂ, ಹಂಗಿರ್ತಾವ ನೋಡ್ರಿ.
ಹದಿನೈದು ಸಾವಿರ.
ಪ್ಯೂರ್ ಪೋಚಂಪಲ್ಲಿ ತೊಗೋಬೇಕು ಅಂತಂದ್ರೆ, ಫಸ್ಟ್ ಕಾಪಿ ತೊಗೋಬೇಕು ಅಂತಂದ್ರೆ ಹತ್ತು ಸಾವಿರ ಹನ್ನೆರಡು ಸಾವಿರ ಹಿಂಗಿರ್ತೈತಿ. ಇದು ಸೆಕೆಂಡ್ ಕಾಪಿ ಅಂದ್ರೆ ಮೂರು ಸಾವಿರ ಹಿಂಗಿರ್ತೈತಿ, ನಾಲ್ಕು ಸಾವಿರ ಮೂರು ಸಾವಿರ ನೋಡ್ರಿ. ನಂದಾರ್ ಮನ್ಯಾಗ ಕೊಟ್ಟಿದ್ದಂತ್ರಿ ಇದು. ಭಾರಿ ಮಸ್ತ್ ಐತಿ ಕಲರ್.
ಇದು ಒಂದು ಹಬ್ಬಕ್ಕನ ತೊಗೊಂಡಿದ್ದು.
ಹ್ಞೂ ರೀ. ಯಾವ ಹಬ್ಬಕ್ಕೆ ತೊಗೊಂಡ್ರಿ? ದೀಪಾವಳಿಗೇನ್ರಿ?
ದೀಪಾವಳಿ.
ಹಾಂ, ದೀಪಾವಳಿಗೆ ಅಂದ್ರೆ ಅಪ್ಪಾಜಿ ಕೊಡಿಸ್ದಂಗೆ ನೋಡ್ರಿ. ಇಷ್ಟೊತ್ತನ ಅಪ್ಪಾಜಿ ಕೊಡ್ಸಿದ್ದು ಹೇಳಿಲ್ಲ, ಈಗ ಅಪ್ಪಾಜಿ ಕೊಡ್ಸಿದ್ದು ಹೇಳತ್ತಾರ ದೀಪಾವಳಿಗೆ ತೊಗೊಂಡಾರಂತ.
ಹ್ಞೂ, ದೀಪಾವಳಿ ತೊಗೊಂಡಿದ್ದೆ.
ಬಾರ್ಡ್ರ್ ನೋಡ್ರಿ ಎಷ್ಟು ಮಸ್ತ್ ಐತಿ, ಕ್ವಾಲಿಟಿನೂ ಹಂಗ ಐತ್ರಿ. ಭಾರಿ ಮಸ್ತ್ ಗೊಂಡೆ ಮಸ್ತ್ ಹಚ್ಚಾರ ನೋಡ್ರಿ ಅಮ್ಮ. ಎಲ್ಲದಕ್ಕೂ ಸೀರೆಗೆ ಭಾರಿ ಮಸ್ತ್ ಗೊಂಡೆ ಹಚ್ಚಾರ. ಯಾರ ಕಡೆ ರೀ ಅಮ್ಮ ಗೊಂಡೆ?
ಆಕೆ ರೇಣುಕಾ.
ರೇಣುಕಕ್ಕ. ಹಾ ನೋಡ್ರಿ, ರೇಣುಕಾ ಅಕ್ಕ ಅಂತ ಹೇಳಿ ಅವ್ರ ಗೊಂಡೆ ಹಾಕೊಟ್ಟಾರ. ಭಾರಿ ಮಸ್ತ್ ಹಾಕೊಟ್ಟಾಳ ರೇಣುಕಾ ಅಕ್ಕ. ಈಗ ನೆಕ್ಸ್ಟ್ ತೆಗಿತಾರ.
ಹ್ಞೂ ಹೇಳ್ರಿ ಅಮ್ಮ.
ಇದು ನಾಲ್ಕು ಸಾವಿರ.
ಇದು ನಾಲ್ಕು ಸಾವಿರ ಅಂತ್ರಿ. ಇದು ಯಾವಾಗ ತೊಗೊಂಡಿದ್ರಿ ಅಮ್ಮ?
ಅವ ಭಾಳ ವರ್ಷ ಆತು ಹಬ್ಬಕ್ಕೆ ತೊಗೊಂಡಿದ್ದಿದ್ದು.
ದೀಪಾವಳಿಗೆ ತೊಗೊಂಡಾರಂತ್ರಿ, ಭಾಳ ವರ್ಷ ಆತಂತ. ಆದರೂ ಎಷ್ಟು ಮಸ್ತ್ ಇಟ್ಕೊಂಡಾರ ನೋಡ್ರಿ ಅಮ್ಮ. ನೋಡ್ರಿ, ಇದಕ್ಕೂ ಗೊಂಡೆ ಹಚ್ತಾರ ಅಮ್ಮ. ಭಾರಿ ಮಸ್ತ್ ಇಟ್ಕೊಂಡಾರ ಸೀರೆ ಎಲ್ಲ ನೀಟಾಗಿ ಇಟ್ಕೊಂಡಾರ. ನೀವು ನೋಡಾತಿರ್ಬೇಕು ಕಬೋರ್ಡ್ ಎಲ್ಲ ಎಷ್ಟು ನೀಟಾಗಿ ಇಟ್ಕೊಂಡಾರ ಅವ್ರು ಅಂತ ಹೇಳಿ. ಹ್ಞೂ
ಇದೇನು ಬೇಡ,
ಹ್ಞೂ ಅದು ಬಿಡ್ರಿ.
ಇದು ತೋರ್ಸ್ಲೇನ?
ಹಾಂ ತೋರಿಸ್ರಿ. ಹ್ಞೂ ಈ ಚಕ್ಸ್ ಚಕ್ಸ್ ನೋಡ್ರಿ, ವಿತೌಟ್ ಬಾರ್ಡ್ರ್ ಏನ್ರಿ ಅಮ್ಮ, ವಿತ್ ಬಾರ್ಡ್ರ?
ಹ್ಞೂ, ಈ ತೋಟ ಬಾರ್ಡ್ರ್ ಅದ.
ಹಾಂ, ವಿತೌಟ್ ಬಾರ್ಡರ್ ನೋಡ್ರಿ, ಫುಲ್ ಚಕ್ಸ್ ಚಕ್ಸ್ ಐತಿ.
ಇದು ಸೇಲ್ ಇದ್ದಾಗ ತೊಗೊಂಡಿದ್ದು.
ಸೇಲ್ ಇದ್ದಾಗ ರೀ.
ಹಾಂ, ಹನ್ನೆರಡು ನೂರದ.
ಎಷ್ಟು ರೀ ಅಮ್ಮ ಅದಕ್ಕೆ? ಹನ್ನೆರಡು ನೂರು ನೋಡ್ರಿ ಇದಕ್ಕೆ. ಹನ್ನೆರಡು ನೂರು ಅಂತ ಅನ್ಸಂಗಿಲ್ಲಲ್ಲ ರೀ ಅಮ್ಮ?
ಹ್ಞೂ,
ಭಾರಿ ಮಸ್ತ್ ಐತ್ರಿ. ಇದ್ರಾಗ ಬರ್ತೈತಿ ಇದು ಸಿಲ್ಕ್ನ್ಯಾಗನ, ಮಸ್ತ್ ಐತಿ ಅದು. ಇವೆಲ್ಲ ಸಾಫ್ಟ್ ಸಿಲ್ಕ್ ನೋಡ್ರಿ, ಅಲ್ಲೇ ತೋರಿಸ್ಬಿಡ್ರಿ ಅಮ್ಮ.
ಇಲ್ಲೇ ತೋರಿಸ್ಬಿಡು.
ಹಾಂ, ಇವು ನಾಲ್ಕೂ ನೋಡ್ರಿ, ಇವು ನಾಲ್ಕು ಈಗೆಲ್ಲ ಸಾಫ್ಟ್ ಸಿಲ್ಕ್. ಇದನ್ನ ಯಾವಾಗ ತೊಗೊಂಡ್ರಿ ಅಮ್ಮ?
ಇದು ಇದು ಒಂದು ಹಬ್ಬಕ್ಕೆ ತೊಗೊಂಡಿದ್ದು, ಭಾಳ ವರ್ಷ ಆತು.
ಹಬ್ಬಕ್ಕೆ ತೊಗೊಂಡಿದ್ರಿ. ಆಮೇಲೆ ಇದು ನೆಕ್ಸ್ಟ್ ರೀ ಇದು.
ಇದು ಯಾವಾಗ ನಡ್ಬರ್ಕ್ ತೊಗೊಂಡಿದ್ದು.
ಹಾಂ ರೀ,
ಇದು ಯಾರ ಗಿಫ್ಟ್ ಕೊಟ್ಟಿದ್ದಾನೆ.
ಇದು ಮಸ್ತ್ ಐತಿ ನೋಡ್ರಿ. ಇದು ಎಲ್ಲ ಸಾಫ್ಟ್ ಸಿಲ್ಕ ರೀ ಇವು ಮೂರು. ಆಮೇಲೆ ನೆಕ್ಸ್ಟ್ ಇದು.
ಇದು ಕಾಟನ್ದು.
ಹ್ಞೂ ಇದು ಕಾಟನ್ ನೋಡ್ರಿ, ಎಂತ ಮಸ್ತ್ ಐತಿ.
ಹ್ಞೂ, ಯಾವಾಗ
ಇದು blue, dark blue pink combination ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಅದು ಕಾಂಬಿನೇಷನ್. ದೊಡ್ಡ ಬಾರ್ಡ್ರಿಂದ ಮಸ್ತ್ ಐತಿ ಇದು ಹಬ್ಬಕ್ಕೆ.
ಹಬ್ಬಕ್ಕೆ ತೊಗೊಂಡಿದ್ದು ಅದು.
ಎಷ್ಟು ರೀ ಅಮ್ಮ ಇದು?
ಇದು ಎರಡು ಸಾವಿರನೇ ಇದು.
ಹ್ಞೂ ಎರಡು ಸಾವಿರ ಅಂತ ನೋಡ್ರಿ. ಹ್ಞೂ ಇದು ಸಾಫ್ಟ್ ಸಿಲ್ಕ್ ಅನ್ರಿ?
ಇದು ಹಾಂ, ಇದನ್ನು ಮದ್ವೆ ತೊಗೊಂಡಿದ್ದೆ ನಂದ ನಂದನ್ ಮದ್ವೆ.
ಹಾಂ, ಇದು ಸಾಫ್ಟ್ ಸಿಲ್ಕ ನೋಡ್ರಿ. ಹಾಂ, ನಂದಾನ್ ಮದ್ವಿಗೆ ತೊಗೊಂಡಿದ್ದು ನೋಡ್ರಿ. ಮೂರು ಮಂದಿ ಸೇಮ್ ತೊಗೊಂಡಿದ್ರು ಅದಿಲ್ರಿ?
ಹ್ಞೂ ಹ್ಞೂ
ಆರ್ಮಿ ಅಣ್ಣ ಅಮ್ಮ ಮತ್ತು ದೊಡ್ಡಮ್ಮಾರು ನೀವು ಅದು ಮೂರು ಮಂದಿ ಸೇಮ್ ತೊಗೊಂಡಿದ್ರಂತ್ರಿ ನಂದಾನ್ ಮದ್ವಿಗೆ.
ಹ್ಞೂ ಹ್ಞೂ ಇದು ನಡ್ಬರ್ಕ್ ಯಾವಾಗ ತೊಗೊಂಡಿದ್ದು.
ನಡ್ಬರ್ಕ ಯಾವಾಗ ತೊಗೊಂಡಿದ್ದು ಕ್ರೀಮ್ ರೆಡ್ ನೋಡ್ರಿ.
ಹ್ಞೂ,
ಆಮೇಲೆ ಉಳ್ಕಿದ್ವಂತ್ರು ಇವೆಲ್ಲ ಕಾಟನ್ ಸೀರೆ ರೀ, ಕಾಟನ್ನ ನಾರ್ಮಲ್ ಸೀರೆ. ಆಮೇಲೆ ಇಲ್ಲಂತರೂ ಡೈಲಿ ಸೀರೆ ಇಟ್ಟಾರ, ಎಷ್ಟು ನೀಟ್ ಇಟ್ಟಾರ ನೋಡ್ರಿ. ಜಾಸ್ತಿ ಉಟ್ಕೊಳಂಗಿಲ್ಲ ಅಮ್ಮ ಸೀರೆ, ಚೂಡಿನ ಹಾಕೋತಾರ. ಆದ್ರೆ ಅಲ್ಲಿ ಇಲ್ಲಿ ಬೇಕಾಕ ಅಂತ ಹೇಳಿ ಕಾಮನ್ ಆಗಿ ಇಟ್ಕೊಂಡಾರ. ಇಲ್ಲಿ ಬ್ಲೌಸ್ ಇಟ್ಟಾರ, ಎಷ್ಟು ನೀಟ್ ಇಟ್ಕೊಂಡಾರ ನೋಡ್ರಿ. ಆಮೇಲೆ ಕೆಳಗಂತರೂ ಕಾಮನ್ ಡ್ರೆಸ್ ಇಟ್ಕೊಂಡಾರ.
ಈಗ ಅಮ್ಮಂದಂತರೂ ಎಷ್ಟೆಷ್ಟು ಇದ್ವು ಏನೇನು ಅಂತ ಹೇಳಿ ತೋರಿಸಿದೆ. ಅಮ್ಮ ಇನ್ನೂ ತಗೋಬೇಕಂತದಾರ, ಅದು ಪ್ಯೂರ್ ಪ್ಯೂರ್ ತಗೊಳ್ಳೋನು ಇನ್ ಮುಂದೆ ಅಂತ ಅನ್ಕೊಂಡಾರ. ಯಾವ್ದಾವ್ ತಗೋಬೇಕು ಅನ್ಕೊಂಡಿರಿ ಅಮ್ಮ?
ಮೈಸೂರು ಸಿಲ್ಕು,
ಮೈಸೂರು ಸಿಲ್ಕ್ ಅಂತ ನೋಡ್ರಿ, ಪೋಚಂಪಲ್ಲಿ ಮತ್ರಿ ಅಮ್ಮ ನೋಡ್ರಿ ಬನಾರಸ್.
ಪೋಚಂಪಲ್ಲಿ, ಬನಾರಸ್
ಇವೆಲ್ಲ ಪ್ಯೂರ್ ಪ್ಯೂರ್ ಸಿಲ್ಕ್ ರೀ. ಅಂದ್ರೆ ಆ ಕಡೆ ಎಲ್ಲ ನಮ್ಮ ಕಡೆ ನಂಗೆ ಭಾಳ ಇಷ್ಟ ಅಂತಂದ್ರೆ ಇಳಕಲ್ ಸ್ಯಾರಿ ತೊಗೋಬೇಕಂತ ಅನ್ಕೊಂಡೇನ್ರಿ. ಮತ್ತು ಹುಬ್ಬಳ್ಳಿದು ಸೀರೆನೂ ಸಿಗ್ತೈತಿ, ಅದು ಬೇರೆ ಥರನೇ ಇರ್ತೈತಿ. ಅಂದ್ರೆ ಮುದುಕ್ಯಾರು ಜಾಸ್ತಿ ಉಟ್ಕೋತಾರ ಅದನ್ನ. ಸೊ ಅದು ಮತ್ತು ಮಹಾರಾಷ್ಟ್ರದ ಯಾವ್ದಂದಲ್ರಿ ಅಮ್ಮ?
ಪಟ್ಟು ಸೀರೆ.
ಹಾಂ, ಪಟ್ಟು ಸೀರೆ ಅಂತ್ರಿ. ಮತ್ತು ಪೈತಿನಿ ಒಂದು ಪೈತಿನಿ ತೊಗೋಬೇಕಂತ ಭಾಳ ಆಸೆ ಐತ್ರಿ. ಸೊ ಪೈತಿನಿ ಒಂದು ತೊಗೊಳ್ಳೋಣ ಅಂತ ಹೇಳಿ. ಆಮೇಲೆ ಇಷ್ಟಂತೂ ವೆರೈಟಿ ವೆರೈಟಿ ನಮ್ಗೆ ಗೊತ್ತಿರೋದು ಸ್ಯಾರೀಸ್ ಅಂತೂ ಹೇಳಿದ್ವಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಏನು ಮಾಡ್ಬೇಕ್ರಿ ಅಮ್ಮ?
ಲೈಕ್ ಮಾಡಿ, ಶೇರ್ ಮಾಡಿರಿ,
ಸಬ್ಸ್ಕ್ರೈಬ್ ಮಾಡ್ರಿ. ಹೊಸದವ್ರಿದ್ರು ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಿರಿ.
ನೋಡ್ರಿ ಅಮ್ಮ ಅಂತೂ ಸಪೋರ್ಟ್ ಮಾಡ್ರಿ ಅದನ್ನ ಹೇಳ್ತಿರ್ತಾರೆ ಯಾವಾಗಲೂ ಸಪೋರ್ಟ್ ಮಾಡ್ತಾರ, ನೀವು ಚಲೋ ಚಲೋ ವಿಡಿಯೋ ಮಾಡ್ರಿ ಅಂತ ಹೇಳಿ ಸಪೋರ್ಟ್ ಭಾಳ ಮಾಡ್ತಾರ್ರಿ ಅಮ್ಮ ನನಗೆ. ಹಂಗ ನಂದಾಗೂ ಸಪೋರ್ಟ್ ಮಾಡ್ತಾರ, ಆಕಿಗೂ ಸಪೋರ್ಟ್ ಮಾಡ್ರಿ, ನನಗೂ ಸಪೋರ್ಟ್ ಮಾಡ್ರಿ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಅದ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬಿಡ್ರಿ. ಇಷ್ಟೊತ್ತನ ಈ ವಿಡಿಯೋ ನೋಡಿದ್ದಕ್ಕೆ thank you so much. Lots of love.
You know.